ಗೊತ್ತಾಯಿದೆ ಇವತ್ತಿಗೆ ನಾಳೆಗೆ ಅಥವಾ ಇವತ್ತು ಕೊಡ್ತಾರೆ ಇವತ್ತು ನಮಗೂ ಸ್ಟಡಿ ಮಾಡ್ಕೊಂಡು ಬರ್ಲಿಕ್ಕೆ ಕೇಳಿದರೆ ಹದಿನೇಳು ತಾರೀಕು ಅದ್ರ ಬಗ್ಗೆ ಅಂತಿಮವಾಗಿ ತೀರ್ಮಾನ ಆಗಬೇಕಾಗಿದೆ ಹದಿನೇಳಕ್ಕೆ ಕ್ಯಾಬಿನೆಟ್ನಲ್ಲಿ ಸೊ ನೋಡೋಣ ಏನಿದೆ ನಮಗೂ ಗೊತ್ತಿಲ್ಲ ಸ್ಟಡಿ ಮಾಡ್ತೀವಿ ಸೊ ಎಂಟೈರ್ ಕ್ಯಾಬಿನೆಟ್ ಡಿಸಿಷನ್ ಆದಮೇಲೆ ಮುಂದೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಸೊ ಅಲ್ಲಿ ಅವ್ರಿಗೆ ಕಾಲು ಕೂಡ ಅಧ್ಯಯನ ಇಲ್ಲ ನೋಡಿ ಅದು ಆಗೋದು ಭಾಳ ಅವಶ್ಯಕತೆ ಇದೆ ಈಗಾಗಲೇ ಡಿ ಸಿ ಎಮ್ ಅವ್ರು ಹೇಳಿದ್ರು ಅದು ಎದಕ್ಕೆ ಮಾಡ್ತಾ ಇದೆ ಅಂದರೆ ಅವರು ಪ್ರಗತಿಗಾಗಿ ಮಾಡ್ತಾ ಇದ್ದೀವಿ ಅವ್ರ ಬಗ್ಗೆ ಸ್ಕೀಮ್ ಮಾಡ್ಲಿಕ್ಕೆ ಮಾಡ್ತಾ ಇದೀವಿ ಸೊ ಅಷ್ಟಕ್ಕೆ ಸೀಮಿತವಾಗಿದೆ ಅವ್ರು ಹೇಳಿದಂಗೆ ಜಾತಿ ಜನ ಗ್ರಂಥಿ ಈ ಸಾರಿ ಸೆಂಟ್ರಲ್ನವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈ ಈ ವರ್ಷ ಬಹುಶಃ ಸೊ ಹೀಗಾಗಿ ಅದನ್ನು ಮಾಡುವಂಥ ಅಧಿಕಾರ ನಮಗಿಲ್ಲ ಸೊ ನಾವು ಮಾಡಿದ್ದು ಸ್ಥಿತಿಗತಿ ಮಾಡಿದ್ವಿ ಜನರ ಸ್ಥಿತಿಗತಿ ಅಧ್ಯಯನ ಮಾಡಿದ್ವಿ ಮನೆ ಹೇಗಿದೆ ಯಾವ ರೀತಿ ಮನೆ ಕ್ಯಾಟಗರಿ ವೈಸು ಅವರಲ್ಲಿ ಮನೆಯಲ್ಲಿ ಏನು ವ್ಯವಸ್ಥೆ ಇದೆ ಸುವ್ಯವಸ್ ವ್ಯವಸ್ಥೆಗಳದ ಆ ಸ್ಟಡಿ ಮಾಡಿದ್ದೀವಿ ಅದನ್ನು ಮಂಡನೆ ಮಾಡಿದೀವಿ ಹೊರತಾಗಿ ಅದರಾಗಿ ಇರೋದು ಮಾಡೋದು ಅವಶ್ಯಕತೆ ಇಲ್ಲ ಮತ್ತು ಈಗಾಗಲೇ ಏನಂತೇನು ಸರ್ಕಾರ ಒಪ್ಪಿಕೊಂಡಿಲ್ಲ ಇನ್ನೂ ಈಗೇನು ಒಪ್ಕೊಂಡಿಲ್ಲ ಮತ್ತು ಕ್ಯಾಬಿನೆಟಲ್ಲಿ ಎಲ್ಲ ಸಮುದಾಯದ ಸಚಿವರು ಇದ್ದಾರೆ ಶಾಸಕರಿದ್ದಾರೆ ಸಿ ಎಮ್ ಅವ್ರಿಗೂ ಇವತ್ತು ಕೂಡ ಮೊನ್ನೆ ಕೂಡ ಹೇಳಿದ್ದೆ ಬೆಂಗಳೂರಲ್ಲಿ ಇವತ್ತು ವಿನಂತಿ ಮಾಡ್ಕೊಂಡಿದ್ದೆ ಒಂದು ದಿವಸ ಸದನ ಕರಿಬೇಕು ಸದನದಲ್ಲಿ ಚರ್ಚೆ ಆಗಬೇಕು ಅಂದರೆ ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು ಏನಿದೆ ಅಂತ ಅದರಲ್ಲಿ ಸುಮ್ಮನೆ ನಾವು ಕ್ಯಾಬಿನೆಟ್ ಅಲ್ಲಿ ಮೂವತ್ತು ಜನ ಕೂತು ಮೂರು ದಿವಸ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಮಾಡಬೇಕು ಅಲ್ಲ ಇರೋದು ಪ್ರಶ್ನೆ ಅಲ್ಲ ರೀ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತೈತಿ ಅದಾದಮೇಲೆ ಸದನಕ್ಕೆ ಬರಬೇಕು ನಾವು ಡಿಮಾಂಡ್ ಮಾಡ್ತಾಯಿದ್ದೀವಿ ಸದನದಲ್ಲಿ ಮೂರು ದಿವಸ ಚರ್ಚೆ ಆಗಬೇಕು ಸೊ ಅವಾಗ ಅಂಶ ಮೇಲೆ ಚರ್ಚೆ ಆಗ್ತದೆ ಚರ್ಚೆ ಮಾಡಿ ನಾವು ಹೇಳ್ತಾ ಇದ್ರಲ್ಲ ನಾವು ಹೇಳ್ತಾ ಇದ್ದೀನಿ ನಾನು ಬೆಂಗಳೂರಲ್ಲಿ ಹೇಳಿದ್ದೀನಿ ಇವತ್ತು ಹೇಳ್ತಾ ಈ ಮೂರು ದಿವಸ ಅದಕ್ಕಾಗಿ ಸ್ಪೆಷಲ್ ಸೆಷನ್ ಕರಿಬೇಕು ಹಿಂದಿನ ಸರ್ಕಾರ ಮಾಡ್ಬೇಕು ಅವ್ರು ಮಾಡಿಲ್ಲ ರೇ ನಮ್ಮ ಸರ್ಕಾರದಾಗ ಬಂದರೂ ಕೂಡ ಬೇರೆ ಬೇರೆ ಕಾರಣ ಮಾಡ್ಲಿಕ್ಕಾಗಿಲ್ಲ ಮಧ್ಯ ಐದು ವರ್ಷ ನಾವು ಇರ್ಲಿಲ್ಲ ಇವಾಗ ಅದನ್ನು ಮಾಡಲೇಬೇಕಂತ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ವಿ ಆಯ್ನಲ್ಲಿ ಮಾಡಿದ್ವಿ ಹಂಗೇನಿಲ್ಲ ಹಂಗಿಲ್ಲ ಯಾರು ಹೇಳಿದ್ರೆ ನೀವು ಹೇಳಿದ್ರೆ ಯಾರು ಅದು ಸರಿ ಇತ್ತಾರೆ ಎಲ್ಲರೂ ಒಪ್ಕೋತಾರೆ ಈಗ ಅವ್ರು ತಮ್ಮ ಅಂಕಿ ಅಂಶ ಅವ್ರಿಗೆ ಕನ್ಫರ್ಮ್ ಆದರೆ ಮತ್ತೆ ಅದನ್ನು ವಿರೋಧ ಮಾಡ್ತಾರೆ ಕರೆಕ್ಟ್ ಇದ್ರೆ ಅವರು ಮಾಡೋದಲ್ಲ ಎಲ್ಲ ಕರೆಕ್ಟ್ ಅದೇ ನಿನ್ನೆ ಅದು ಓಪನ್ ಆಗಿದೆ ಅದೇ ನೀನು ಪಬ್ಲಿಕ್ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಇನ್ನು ಮುಂದೆ ಸೊ ಯಾರಿಗೂ ಕೂಡ ಲಭ್ಯ ಆಗ್ತದೆ ಸ್ಟಡಿ ಮಾಡಲಿಕ್ಕೆ ಸೊ ಅದರಲ್ಲಿ ಏನೋ ಸೋರಿಕೆ ಅನ್ನೋ ಪ್ರಶ್ನೆ ಬರೋದಿಲ್ಲ ನೋಡಿ ಅದು ಎಂದಿಲ್ಲ ಒಂದು ಸ್ವರಕ್ಕೆ ಬರಲೇಬೇಕು ನಾವು ಮುಚ್ಚಿಡ್ಲಿಕ್ಕೆ ಆಗೋಲ್ಲ ಸೊ ಇದು ರಾಜಕೀಯ ನೆರವಾಗ್ತದೆ ನಾವೇನು ಭಾವಿಸು ಇಲ್ಲ ಚುನಾವಣೆ ಸಿಸ್ಟಮ್ ಬೇರೆ ಇದು ಈ ಸಿಸ್ಟಿಮ್ ಬೇರೆ ಇದರಿಂದ ನಾವು ಸೋಲ್ತಿ ಗೆಲ್ತಿ ಹೊತ್ತು ಯಾರು ಭಯ ಅವಶ್ಯಕತೆ ಇಲ್ಲ ಆ ಸಿಸ್ಟಮ್ ಬೇರೆ ಇಲ್ಲಿಲ್ಲ ಆ ಇಲೆಕ್ಷನ್ ಚುನಾವಣೆ ಮೆಥಡ್ ಬೇರೆ ಈ ಮೆಥಡ್ ಬೇರೆ ಯಾತ್ರೆಯನ್ನ ಡೈವರ್ಟ್ ಮಾಡಕ್ಕೆ ಈಗ ಅದೇ ಮಾಡಿ ಎಷ್ಟು ದಿವಸ ಒಂದ್ ಎರಡು ಮೂರು ದಿವಸ ಮಾಡ್ತಾರೆ ಅಷ್ಟೇ ಸ್ಟ್ರೈಕ್ ಇದು ಶಾಶ್ವತವಾಗಿರುವಂತ ಇದು ಶಾಶ್ವತವಾಗಿರುವಂತ ಸರ್ವೆ

ಸರ್ವೆ ಮಾಡಿದಾರೆ ಯಾರು ಈಗ ಸಿ ಈಗ ಸಿ ಎಮ್ ಅವರು ಹೇಳಿದ್ರು ಸರ್ವೆ ಮಾಡಿದ ನಾವು ಮಾಡಿದ ಪಕ್ಷದ ಕಾರ್ಯಕರ್ತರು ಮಾಡಿಲ್ಲ ಟೀಚರ್ ಮಾಡಿದ್ದಾರೆ ಬೇರೆ ಬೇರೆ ಇಲಾಖೆಯವ್ರು ಮಾಡಿದ್ದಾರೆ ಟ್ರೈನಿಂಗ್ ಕೊಟ್ಟಾರ ಅವ್ರಿಗೆ ಸೊ ಅದಕ್ಕೆ ಏನು ಮಾಡಿದ್ರು ಇಡೀ ರಾಜ್ಯ ಜನತೆ ಈಗ ಬಿಡುಗಡೆ ಮಾಡಿದ್ದಾರೆ ಒತ್ತಡಕ್ಕೆ ಯಾರು ಮನೆ ಪ್ರಶ್ನೆ ಒತ್ತಡಕ್ಕೆ ಎಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ರಾಹುಲ್ ಗಾಂಧಿ ಪ್ರತಿ ಸಭೆಯಲ್ಲಿ ಹೇಳ್ತಾರೆ ನಾವ್ ಇಡೀ ದೇಶ ತುಂಬ ಮಾಡ್ತಾ ಮಾಡಿದ್ವಿ ಅಷ್ಟೇ ಅದು ಸಮಾವೇಶ ಅದೇ ಎಲ್ಲ ಎಲ್ಲ ಪ್ಯಾಚಪ್ ಮಾಡ್ತೀವಿ ಪ್ಯಾಚಪ್ ಮಾಡಿ ಎಲ್ಲ ಒಂದು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿ ಮಾಡ್ತೀವಿ